ಅಂಬೇಡ್ಕರ್ ಬಾಲಕರ ವಿದ್ಯಾರ್ಥಿ ವಸತಿ ನಿಲಯದಲ್ಲಿ ಅವ್ಯವಸ್ಥೆ, ಅಸಮರ್ಪಕ ಆಹಾರ ಪೂರೈಕೆ ಆರೋಪ, ಮಕ್ಕಳಿಂದ ದೂರುಗಳ ಸುರಿಮಳೆ. ಹುಣಸೂರು ತಾಲೂಕಾ ಚಿಲ್ಕುಂದ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ವಸತಿ ನಿಲಯದಲ್ಲಿ ಅವ್ಯವಸ್ಥೆ ಆರೋಪ ಕೇಳಿಬಂದಿದೆ. ಸಮರ್ಪಕವಾಗಿ ಆಹಾರ ಪೂರೈಸುತ್ತಿಲ್ಲವೆಂದು ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ಅಡುಗೆ ಸಿಬ್ಬಂದಿ, ವಾರ್ಡ್ನ ವಿರುದ್ಧ ದೂರುಗಳ ಸುರಿಮಳೆ ಸುರಿದಿದ್ದಾರೆ. ಈ ವಿದ್ಯಾರ್ಥಿ ನಿಲಯದಲ್ಲಿ ಸುಮಾರು 30ಕ್ಕೂ ಹೆಚ್ಚು ಮಕ್ಕಳು ಆಶ್ರಯ ಪಡೆದಿದ್ದಾರೆ. ಸ್ವಚ್ಛತೆಗೆ ಇಲ್ಲಿ ಆದ್ಯತೆ ಇಲ್ಲ. ನಿಗದಿತ ಸಮಯಕ್ಕೆ ಸರಿಯಾಗಿ ಆಹಾರ ಪೂರೈಸುತ್ತಿಲ್ಲ. ಪಟ್ಟಿಯಲ್ಲಿ ನಿಗದಿ ಮಾಡಿದಂತೆ ಆಹಾರ ವಿತರಿಸುತ್ತಿಲ್ಲ. ಅನ್ನದಲ್ಲಿ ಹುಳಗಳು, ಕತ್ತರಿಸಿದ್ದ ತರಕಾರಿಗಳ ಬಳಕೆ, ವಾಚ್ಮನ್ ಇಲ್ಲ, ರಾತ್ರಿ ಕಾವಲು ಇಲ್ಲದಂತಾಗಿದ್ದು ವಿದ್ಯಾರ್ಥಿಗಳಿಗೆ ರಾತ್ರಿ ವೇಳೆ ರಕ್ಷಣೆ ಇಲ್ಲದಂತಾಗಿದೆ. ಶಿಕ್ಷಕರೇ ಇಲ್ಲ. ಇವೆಲ್ಲವುಗಳ ಬಗ್ಗೆ ಪ್ರಶ್ನಿಸಿದ್ರೆ ಸಿಬ್ಬಂದಿಗಳು ಧಮಕಿ ಹಾಕ್ತಾರಂತೆ. ವಾರ್ಡ್ನ ಸಹ ಸರಿಯಾಗಿ ಬರುತ್ತಿಲ್ಲ, ಶಿಕ್ಷಕರೇ ಇಲ್ಲ. ಇವೆಲ್ಲವುಗಳ ಬಗ್ಗೆ ಪ್ರಶ್ನಿಸಿದ್ರೆ ಸಿಬ್ಬಂದಿಗಳು ಧಮಕಿ ಹಾಕ್ತಾರಂತೆ. ವಾರ್ಡನ್ ಸಹ ಸರಿಯಾಗಿ ಬರುತ್ತಿಲ್ಲ, ರೇಷನ್ ಬಂದಿಲ್ಲ ಎಂಬ ಕುಂಟು ನೆಪ ಒಡ್ಡುತ್ತಿದ್ದಾರೆ ಎಂದು ಆರೋಪಿಸುವ ವಿದ್ಯಾರ್ಥಿಗಳು ಅವ್ಯವಸ್ಥೆಯ ಸರಿಪಡಿಸುವಂತೆ ಆಗ್ರಹಿಸಿದ್ದಾರೆ. Bureau report Ravikumar, Kannada Janashree news, Mysuru.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.